ಮೊನ್ನೆ ಬೆಂಗಳೂರಿನಲ್ಲಿ ಏನು ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪನವರು ಈ ರಾಜ್ಯದಲ್ಲಿರ್ತಕ್ಕಂಥ ಕುರುಬ ಸಮಾಜ ಕುರುಬರು ಎಸ್ಟಿಗೆ ಸೇರಬಾರದು ಅಂತ ಹೇಳಿ ಅವರು ಮಾನ್ಯ ಮುಖ್ಯಮಂತ್ರಿಗಳ ಎದುರುಗಡೆಗೆ ಅವ್ರಿಗೆ ಎಚ್ಚರಿಕೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಇದನ್ನ ಅವರು ನೇರವಾಗಿ ಅವತ್ತ ಉಗ್ರಪ್ಪನವರು ಮಾಡಿದಾರ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಇಡೀ ಕುರುಬ ಸಮಾಜ ಅವ್ರೇನ್ ಹೇಳಿಕೆ ಕೊಟ್ಟಾರ ಆ ಹೇಳಿಕೆಯನ್ನ ಇವತ್ತ ಖಡಾಖಂಡಿತವಾಗಿ ನಾವು ಖಂಡನೆಯನ್ನ ಮಾಡ್ತಾ ಇದ್ದೀವಿ. ಮಾನ್ಯ ಉಗ್ರಪ್ಪನವರಿಗೆ ನಾವು ಹೇಳಕ್ ಬಯಸ್ತೀವಿ, ಇವತ್ತು ಈ ರಾಜ್ಯದಲ್ಲಿ ಯಾರಾದ್ರೂ ನಿಜವಾಗ್ಲೂ ಆದಿವಾಸಿಗಳು ಎಷ್ಟಿದ ಲಕ್ಷಣಗಳು ಇದಾವ ಅಂತಂದ್ರ ಅದು ಕುರುಬ ಸಮಾಜಕ್ಕೆ ಮಾತ್ರ ಇವೆ ಅಂತ ನಾನು ಹೇಳಕ್ ಬಯಸ್ತೀನಿ. ಏನ್ ಇವತ್ತಿನ ದಿವಸ ನಾವು ಕುರುಬ ಸಮಾಜದ ಉಪಜಾತಿಗಳಾಗಿರ್ತಕ್ಕಂಥ ಗೊಂಡ ಸಮಾಜ ಆಗಿರ್ಬೋದು, ಕಾಡು ಕುರುಬ ಆಗಿರ್ಬೋದು, ಜೇನು ಕುರುಬ ಆಗಿರ್ಬೋದು, ಕುರುಬನ್ಸ್ ಆಗಿರ್ಬೋದು ಮತ್ತು ಕೊಡಗು ಜಿಲ್ಲೆಯಲ್ಲಿ ಕುರುಬರೇ ಎಸ್ ಟಿ ಅಲ್ಲಿ ಇದಾರ ಅಂತ ಅವರಿಗೆ ನೆನಪಿಸ್ಲಕ್ ಬಯಸ್ತೇನೆ ನಾನು. ನೀವು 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 ಇವತ್ತು ವಾಲ್ಮೀಕಿ ಸಮಾಜ ನೀವು ಎಸ್ ಟಿ ಅಲ್ಲಿ ಸೇರ್ಪಡೆ ಆಗಿದ್ದೀರಿ. ಹ್ಯಾಂಗ್ ಸೇರ್ಪಡೆ ಆಗಿದ್ದೀರಿ ಸ್ವಾಮಿ ನೀವು? ನಿಮ್ಗೆಲ್ಲ ಗೊತ್ತಿದೆ, ನೀವೇ ಓಡಾಡಿ ಮಾಡಿದಿರಲ್ಲ. ಹತ್ತೊಂಬತ್ ನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಇವತ್ ನೀವು ಅವತ್ತ ಕೇಂದ್ರದಲ್ಲಿ ಸರ್ಕಾರ ಇರ್ಲಿಲ್ಲ, ಚಂದ್ರಶೇಖರ್ ಅವರು ಕೇರ್ ಟೇಕರ್ ಪ್ರೈಮ್ ಮಿನಿಸ್ಟರ್ ಇದ್ರು. ರಾಷ್ಟ್ರಪತಿ ಮೂಲಕ ಹಿಂಬಾಗಿಲ ಮೂಲಕ ಹೋಗಿ ನೀವು ಆರ್ಡಿನೆನ್ಸ್ ಮಾಡ್ಕೊಂಡು ನೀವು ಇವತ್ತಿನ ದಿವಸ ಎಸ್ ಟಿ ಅಲ್ಲಿ ಸೇರ್ಪಡೆ ಆಗಿದ್ದೀರಿ. ನೀವು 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 ಯಾರು ಮುಂದಾಗಿದ್ದೀರಿ? ನೀವು ಯಾರು ನಿಮ್ಮದೇ ನಿಮ್ಮದೇ ಆಗಿರ್ತಕ್ಕಂಥ ಸಪರೇಟ್ ಸೀರಿಯಲ್ ನಂಬರ್ ಇಲ್ಲ ನಿಮಗ. ನಮ್ಮ ಕಾಡು ಗೊಂಡ ಸಮಾಜ ಒಂಬತ್ತು ಸೀರಿಯಲ್ ನಂಬರ್ ಸಪರೇಟ್ ಇದೆ, ಕಾಡು ಕುರುಬ ಹದಿನೈದು ಸಪರೇಟ್ ಸೀರಿಯಲ್ ನಂಬರ್ ಇದೆ, ಜೇನು ಕುರುಬ ಹದಿನಾರು ಸಪರೇಟ್ ಸೀರಿಯಲ್ ನಂಬರ್ ಇದೆ, ಇಪ್ಪತ್ತೆಂಟು ಕುರುಮನ್ಸ ಸೀರಿಯಲ್ ನಂಬರ್ ಇದೆ, ಇಪ್ಪತ್ತೊಂಬತ್ತು ಕೊಡಗು ಕುರುಬ ಕುರುಬರು S T separate serial number ಇದೆ.
ಮಾನ್ಯ ಉಗ್ರಪ್ಪನವರ ಹೇಳಿಕೆಯನ್ನು ಖಂಡಿಸಿ ಇವತ್ತು ನಾವು ಇವತ್ತ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಮಾನ್ಯ ಉಗ್ರಪ್ಪನವರೇ, ನಾವೇನು ನಿಮ್ಮ ತಟ್ಟೆಯಿಂದ ಅನ್ನವನ್ನು ಕಸ್ಕೋತಾ ಇಲ್ಲ, ನೀವು ಅಂದ್ಕೊಂಡಿದ್ದೀರ ಅಷ್ಟೇ. ನಾವು ಸಾಂವಿಧಾನಿಕವಾಗಿ ಏನಪ್ಪಾ ಅಂದ್ರ ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕನ್ನು ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ನಮ್ಮ ಹಕ್ಕನ್ನು ನಾವು ಸರ್ಕಾರ ಕೇಳಕ್ ತಪ್ಪೇನಿಲ್ಲಲ್ಲ, ಅದನ್ನು ನೀವು ಅಪೋಸ್ ಮಾಡೋದು ಖಡಾಖಂಡಿತವಾಗಿ ತಪ್ಪಾಗಿದೆ. ಅದನ್ನು ನಾವು ಸಮಾಜ ವತಿಯಿಂದ ಖಂಡಿಸ್ತೀವಿ. ಮತ್ತ ಇದಕ್ಕೆ ನಾವು ಏನಪ್ಪಾ ಅಂದ್ರೆ ಕ್ಷಮೆಯನ್ನು ಕೇಳಬೇಕು. ಹಾಗೆ ಈ ಹೋರಾಟ ನಾವು ನಮಗ ಎಸ್ ಟಿ ಸಿಗುವವರೆಗೂ ನಾವು ನಿಲ್ಲಿಸೋದಿಲ್ಲ. ಯಾಕಂದ್ರೆ ಇದರಿಂದ ನಮ್ಮ ಮಕ್ಕಳ ಭವಿಷ್ಯ ಕೂಡ ಏನಾಗಿದೆ ಇದರಲ್ಲಿ ಅಡಕ ಅಡಕವಾಗಿದೆ. ಈ ಒಂದು ಎಸ್ ಟಿ ಮೀಸಲಾತಿ ಏನಪ್ಪಾ ಅಂದ್ರ ನಾವು ಸಿಗದೇ ಇದ್ದ ಕಾರಣಕ್ಕಾಗಿ ಇವತ್ತ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮ ಮಕ್ಕಳು ಏನಪ್ಪಾ ಅಂದ್ರೆ ಹುದ್ದೆಗಳಿಂದ ವಂಚಿತರಾಗ್ತಾ ಇದ್ದಾರೆ. ರಾಜಕೀಯವಾಗಿ ಅಷ್ಟೇ ಮಾತಾಡ್ತಾ ಇಲ್ಲ ನಾನು, ಇದು ಶೈಕ್ಷಣಿಕ ರಂಗದಲ್ಲಿನೂ ಕೂಡ ನಮ್ಮ ಮಕ್ಕಳಿಗೆ ಏನಾಗ್ತಾ ಇದೆ, ಅನ್ಯಾಯವಾಗ್ತಾ ಇದೆ. ಆ ಹಕ್ಕನ್ನು ನಾವು ಸಾಂವಿಧಾನಿಕವಾಗಿ ಏನಪ್ಪಾ ಅಂದ್ರೆ ಪಡ್ಕೊಳ್ಳಕ್ಕ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಉಗ್ರಪ್ಪನವರೇ, ಈ ನೀವು ಕ್ಷಮೆಯನ್ನು ಕೇಳ್ಬೇಕು. ಕೇಳದೇ ಇದ್ರೆ ಇದು ಉಗ್ರ ರೂಪಕ್ಕೆ ಹೋಗ್ತಾ ಅದ ನಮ್ಮ ಹೋರಾಟ ಅಂತ ಹೇಳಲಿಕ್ಕ ನಾ ಈ ಮೂಲಕ ತಮಗ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.